ಮಾತೃಗತಿ. ಇದು ಬಾಳಿನ ಸಂದೇಶ ಅನ್ನುವ ಹೆಸರಿನಿಂದ ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ ಗೋವಿಂದಾಚಾರ್ಯರು. ಬಹುಶಃ ಇದು ಒಂದೇ ಸಾಲು ನಮ್ಮ ಇಡೀ ಜೀವನಕ್ಕಾಗುವಷ್ಟು ದೊಡ್ಡ ಒಂದು ಸಂದೇಶವನ್ನು ಕೊಡುತ್ತೆ ಮತ್ತು ಆಲೋಚಿಸಿದಷ್ಟು ಈ ಸಾಲಿನಲ್ಲಿ ನಾವು ಬದುಕನ್ನು ಕಳೀಲಿಕ್ಕೆ ಸಾಧ್ಯವಾಗುತ್ತೆ. ಕುರು then ಭುಂಕ್ಷ್ವ, ಮೊದಲು ನಿನ್ನ ಕರ್ತವ್ಯ ಮಾಡು, ಆಮೇಲೆ ನಿನ್ನ ಪಾಲಿನ ಭೋಗವನ್ನು ನೀನು ಉಣ್ಲಿಕ್ಕೆ ಅರ್ಹನಾಗ್ತಿ. ಎಂಥದ್ದನ್ನ ಕುರು? ಕರ್ಮ ಕುರು. ಮಾಡು ಅಂದ್ರೆ ಏನ್ ಹೇಳ್ಬೇಕು? ಕರ್ಮ ಮಾಡು ಅಂತಾನೆ ಹೇಳ್ಬೇಕು. ಕರ್ಮ ಕುರು. ಕಿಂ ಕರ್ಮ ಕುರು? ನಿಜಂ ಕರ್ಮ ಕುರು. ನಿನಗೆ ನಿಜ ಅಂದ್ರೆ ಕನ್ನಡದಲ್ಲಿ ಹೇಳುವ ಹಾಗೆ ಸತ್ಯ, ನಿ ಸುಳ್ಳು, ನಿಜ ಆ ಅರ್ಥದಲ್ಲಿ ಇಲ್ಲ. ಸಂಸ್ಕೃತದಲ್ಲಿ ನಿಜ ಅನ್ನುವ ಶಬ್ದ ತನ್ನ ಅನ್ನುವ ಅರ್ಥದಲ್ಲಿ ಬರುವಂತದ್ದು. ನಾವು ಕನ್ನಡದಲ್ಲಿ ಇಂಥ ತಪ್ ಅಂದ್ರೆ ಆ ಅಭಿಪ್ರಾಯ ಬದಲಾದ ಶಬ್ದಗಳನ್ನು ತುಂಬಾ ಬಳಸ್ತೇವೆ. ನಿಜ ಅನ್ನೋದು ಸಂಸ್ಕೃತದಲ್ಲಿ ತನ್ನದ್ದು ಅಂತ ಅರ್ಥ. ತನ್ನ ಕರ್ಮವನ್ನ ಮಾಡಬೇಕು. ನಿಜಂ ಕರ್ಮ ಕುರು. ಸರಿ, ತನ್ನ ಕರ್ಮ ಆಯ್ತು. ನಿಯತಂ ನಿಜಂ ಕರ್ಮ ಕುರು. ನಿಯತಂ ಅಂದ್ರೆ ತನಗೆ ಒಪ್ಪುವಂಥದ್ದು, ಶಾಸ್ತ್ರದಲ್ಲಿ ಹೇಳಿರುವಂಥದ್ದು, ಧರ್ಮದ ಚೌಕಟ್ಟಿನೊಳಗೆ ಬರುವಂಥದ್ದು. ನಿನ್ನ ಪಾಲಿನ ಕರ್ಮ, ನಿನ್ನ ಸ್ವಭಾವಕ್ಕೆ ಅನುಗುಣವಾದಂತಹ ಸ್ವಭಾವ ನಿಯತವಾದ ನಿನ್ನದಾದ ಕರ್ಮವನ್ನ ಮಾಡು. ಆಗ ನೀನು ನಿಜಂ ಭುಂಕ್ಷ್ವ ನಿಯತಂ ಭುಂಕ್ಷ್ವ, ನಿನಗೆ ಹೊಂದಿದ್ದನ್ನೇ ಭೋಗಿಸ್ಲಿಕ್ಕಾಗತ್ತೆ, ನಿನ್ನದಾದ ಫಲವನ್ನೇ ನೀನು ಉಣ್ಣುವುದು ಸುಲಭವಾಗುತ್ತೆ ಅನ್ನುವ ಭಾವದಿಂದ ಇದು ಒಂದೇ ಸಾಲು ಇಡೀ ಜೀವನದ ಸಂದೇಶಕ್ಕೆ ಆ ಬೇಕಾದಷ್ಟು ಸಂಗತಿಗಳನ್ನ ತನ್ನಲ್ಲಿ ಇಟ್ಟುಕೊಂಡಿದೆ. ಆದ್ರೆ ಕೆಲಸ ಮಾಡುವಾಗ್ಲೂ ಭೋಗ ಪಡುವಾಗ್ಲೂ ಒಂದು ನೆನಪಿರ್ಲಿ, ಹರಿಪಾದ ವಿನಮ್ರಧಿಯ ಸತತಂ. ಯಾವತ್ತು ಒಂದು ದಿವಸ ಅಲ್ಲ, ನಾನವತ್ತಷ್ಟೆಲ್ಲ ನೆನ್ಪು ಮಾಡ್ಕೊಂಡು ಮಾಡಿದ್ದೆ ಅಂತ ಒಂದ್ ದಿವ್ಸದ ಕತೆ ಹೇಳಿದ್ರೆ ಆಗುದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ನಿರಂತರ ಭಗವಂತನ ಸ್ಮರಣೆಯೊಂದಿಗೆನೆ ಕೆಲಸವನ್ನ ಕರ್ತವ್ಯ ಮಾಡುವಾಗ್ಲೂ ಅವನ ನೆನಪಿರ್ಬೇಕು, ಕರ್ತವ್ಯದ ಫಲವಾಗಿ ಭೋಗವನ್ನು ಉಣ್ಣುವಾಗ್ಲೂ ನೆನಪಿರ್ಬೇಕು. ಹಾಗೆ ನಿರಂತರ ಹರಿಪಾದ ವಿನಮ್ರ ಧಿಯ ನೆನಪಿಸ್ಕೊಳ್ಬೇಕು ಅಂತ ಸುಮ್ನೆ ಶಬ್ದವನ್ನ ಬಾಯಿ ತುಂಬಾ ಹೇಳಿದ್ರೆ ಸಾಕಾಗುದಿಲ್ಲ. ವಿ ನಮ್ರ, ಅವನಲ್ಲಿ ಅನನ್ಯವಾದ ಭಕ್ತಿಯಿಂದ ಶ್ರದ್ಧೆಯಿಂದ ಅವನ ಅಸಾಧಾರಣವಾದ ದಾಸ್ಯವನ್ನ ಹೊಂದಿಯೇ ನಾವು ಕರ್ಮವನ್ನು ಒಪ್ಪಿಸ್ಬೇಕು. ಅದು ಇಲ್ಲಿಂದ ಹೋದ ಮೇಲೆ ಮತ್ತೆ ಎಲ್ಲ ಆ ನಮಗೆ ಸೇರುತ್ತೆ ಅಂತ ನಮ್ದೇ ಫೋಟೋ ಇಟ್ಕೊಂಡು ಪೂಜೆ ಮಾಡುವಷ್ಟು ದಡ್ಡರಾಗಬಾರ್ದು.
ಮೂಲತಃ ಭಗವಂತನ ಅಸಾಧಾರಣ ಗುಣವನ್ನ ಇಲ್ಲಿ ಉಪಾಸನೆ ಮಾಡಿದ ಮೇಲೆ ಮತ್ತೆ ಅದು ಸೈಕಾಲಜಿ ಪ್ರಕಾರನೂ ಕೂಡ ಎಷ್ಟೋ ಕೋಟಿ ವರ್ಷ ದಾಟಿದ್ರೂ ಕೂಡ ಆ ಭಾವ ಅನ್ನೋದು, ದಾಸ್ಯ ಭಾವ ಅನ್ನೋದು ಹೋಗುದು ಸಾಧ್ಯವೇ ಇಲ್ಲ. ಅದು ಹೋಗ್ತಾ ಇದೆ ಅಂದ್ರೆ ಇಲ್ಲಿ ದಾಸ್ಯ ಮಾಡಿದ್ದು ಸುಳ್ಳು ಅಂತ ಅರ್ಥ, ಇಲ್ಲಿ ಕಾಲೆಳೆಯುವ ಕಾರ್ಯಕ್ರಮ ಅಂತ ಅಷ್ಟೇ ಅರ್ಥ. ಹಾಗಾಗಿ ಹರಿಪಾದ ವಿನಮ್ರ ಧಿಯಾ ಸತತಂ. ಆ ವಿನಮ್ರ ಧೀ ಹೇಗ್ ಬರುತ್ತೆ? ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗತ್ ಪಿತೃ ಮಾತೃಗತಿ. ನಮ್ಮ ಬದುಕಿಗೆ ಭಗವಂತನೇ ಎಲ್ಲ ರೀತಿಯಾದ ಸ್ಥಾನವನ್ನು ತುಂಬುವವನು. ತುಂಬಾ ಚಂದದ ಮಾತಿದು. ಆ ಅವನೇ ಎಲ್ಲದಕ್ಕಿಂತ ಹಿರಿಯ, ಅವನೇ ನಮಗೆ ದೊಡ್ಡ ಗುರು, ಅವನೇ ಈ ಜಗತ್ತಿಗೆ ತಂದೆ ತಾಯಿ ಗತಿ. ಅಂದ್ರೆ ಮುಕ್ತಾನಾಂ ಪರಮಾಗತಿ, ನಮಗೆ ಕೊನೆಗೆ ಗತಿಯೂ ಅವನೇ. ಅದನ್ನ ಆಚಾರ್ಯರು ಅನುವಾದ ಮಾಡಿದ ರೀತಿ ಹೀಗಿದೆ. ನಿನ್ನ ಪಾಲಿನ ಕರ್ಮ ಮಾಡು ಬಂದುದನುಣ್ಣು, ಹರಿಯ ಚರಣಗಳರಿವು ತಪ್ಪದಿರಲಿ. ಹರಿಯೇ ಪರದೈವತವು ಹರಿಯ ಗುರು ಆಸರೆಯು, ಹರಿಯೊಬ್ಬನೇ ಜಗದ ತಾಯಿ ತಂದೆ. ಆ ಅಭಿಪ್ರಾಯ ಅಷ್ಟೂ ಅಷ್ಟು ಸ್ಪಷ್ಟವಾಗಿ ಆ ಅನುವಾದದಲ್ಲಿ ರೂಪುಗೊಂಡಿದೆ. ಅಂತಹ ವಿಶಿಷ್ಟವಾದ ಗುರುಗಳ ಆ ಅನುಸಂಧಾನ, ದೇವರ ಎಚ್ಚರ, ಇದನ್ನ ಬದುಕಿನುದ್ದಕ್ಕೂ ನಮಗೆ ಹೊಂದುವ ಶಕ್ತಿಯನ್ನ ಈ ಅನುಸಂಧಾನ ಕೊಡ್ಲಿ ಅಂತ ಪ್ರಾರ್ಥಿಸೋಣ. ನಾಳೆ ಮತ್ತೆ ಮುಂದಿನ ಪದ್ಯ, ಮುಂದಿನ ಆ ನದಿಯ ವೈಶಿಷ್ಟ್ಯವನ್ನ, ಭಗವತ್ ಪಾದೋದಕದ ಮಹಿಮೆಯನ್ನ ಕೇಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.